ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1-STAR POWER PLUS, the new revolution.
ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ UT Khader, ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ ಅವರಿಗೆ ಧನ್ಯವಾದಗಳು. ಹಾಗೆ ಮಾಜಿ ಮುಖ್ಯಮಂತ್ರಿಯಾದಂಥ DV Sadananda ಗೌಡರಿಗೂ ಧನ್ಯವಾದಗಳು. ಶ್ರೀ ರಾಮಲಿಂಗಾರೆಡ್ಡಿ, HK ಪಾಟೀಲರು, ಸಚಿವರಾದ KJ George, KN Rajanna, Madhu Bangarappa ಎಲ್ಲ ಬರಬೇಕಾಯ್ತು. ಅನಿವಾರ್ಯ ಕಾರಣದಿಂದ ಮಧು ಬಂಗಾರಪ್ಪ ಮತ್ತು KJ George ಅವರು ಬಂದಿಲ್ಲ, ಅವ್ರಿಗೂ ಸಹ HK Patil ಅವರು ಬಂದಿಲ್ಲ, ಅವ್ರಿಗೂ ಸಹ ಧನ್ಯವಾದಗಳು. ಸದಾನಂದ ಗೌಡರು, ರಾಮಲಿಂಗಾರೆಡ್ಡಿ ಮತ್ತು CT Ravi, ಹಾಗೆ ಸಿನಿಮಾ ಸ್ಟಾರ್ಗಳಾದಂಥ ಸುಧಾರಾಣಿ ಅವರು ಬಂದಿದ್ದರು, ಯುವ ರಾಜ್ಕುಮಾರ್ ಮತ್ತು ಅಜಯ್ ರಾವ್ ಬಂದಿದ್ದರು, ಚಿಕ್ಕಣ್ಣ ಅವರು ಬಂದಿದ್ದರು, ಅವ್ರಿಗೂ ಸಹ ನಾನು thanks ಹೇಳ್ತೀನಿ. ಫಸ್ಟ್ ದೊಡ್ಡ thanks ಹೇಳಬೇಕಾಗಿರೋದು ನಿಮಗೆ, ಯಾಕಂತಂದರೆ ಈ ಕಾರ್ಯಕ್ರಮ ಸಕ್ಸಸ್ ಆಗೋಕ್ಕೆ ಕಾರಣ ನೀವೇ. ನೀವಿಲ್ದಿದ್ರೆ ಕಾರ್ಯಕ್ರಮ ಮಾಡೋಕ್ಕಾಗ್ತಿರ್ಲಿಲ್ಲ. ಅದ್ರ ಜೊತೆಗೆ ನಮ್ಮ ಸಿಬ್ಬಂದಿಗಳು ಸಹ ಇದಕ್ಕೆ ಕಾರಣ. ಆಮೇಲೆ ಇನ್ನೊಂದು ಹೇಳ್ತೀನಿ, UT Khader sir ಹೇಳ್ತಾ ಇದ್ರು ಏನಂತ ಅಂದರೆ ಕೋಮು ಸಾಮರಸ್ಯ ಅಂತ ಹೇಳ್ಬಿಟ್ಟು, ಅದು ನಿಜ ನಮ್ಮ ಚಾನಲಲ್ಲಿದೆ. ಯಾಕಂತಂದರೆ ಅರ್ಧ ಬೆಂಕಿ ಹಚ್ಚೋದೇ ನ್ಯೂಸ್ ಚಾನಲ್ಗಳು. ಅದು ಸಹ ತಣ್ಣಗಿರುತ್ತೆ, ಏನೂ ಇರೋದಿಲ್ಲ. ಇಲ್ದಿದ್ನೇ ಫೈರ್ ಮಾಡ್ತಾರೆ, ಟ್ರಿಗರ್ ಮಾಡ್ತಾರೆ. ಪಿಪ್ಲಿ ಲೈವ್ ಅಂತ ಒಂದು ಮೂವಿ ನೋಡಿರ್ಬೋದು, ಅದರಲ್ಲಿ ಹೆಂಗೆ ಮಾಡ್ತಾವಂತ. ಬಟ್ ನಾವಂತ ಕೆಲಸ ಮಾಡ್ತಾಯಿಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ, ಯಾವ ಧರ್ಮ ಅನ್ನೋದು ಏನೂ ಇರಲ್ಲ. ಯಾಕಂದ್ರೆ ನನ್ನ ಯಶಸ್ಸಿಗೆ ಕಾರಣ ಅಂತ ಹೇಳ್ಬೇಕಂತಂದರೆ, ನಾನು ಇವತ್ತು ಈ ಕೆಲಸ ತೊಗೊಂಡಿದ್ದೀನಿ ಅಂತ ಕಾರಣ ಅಂತಂದರೆ ಮಕಾಂದರ ಟೀಚರ್ ಅಂತ ನನಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತಿದ್ದೆ. ಆ ಟೀಚರಿಂದ ಹಿಂದಿ ಕಲಿತೆ, ನಾನು ಹಿಂದಿ ಮಾತಾಡ್ತಾ ಇದ್ದೀನಿ. ಸೊ ಇಂಗ್ಲೀಷ್ ಕಲಿಸೋರು HP ಲಾಜರ್ಸ್ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದಾರೆ. ಅವ್ರ ಮಗಳು ಇಸ್ರೋದಲ್ಲಿ ಸೈಂಟಿಸ್ಟು, ಅವ್ರು ನನಗೆ ಇಂಗ್ಲೀಷ್ ಕಲಿಸಿದ್ರು. ಹಂಗೆ ನಾನು ಇಡೀ ಜೀವನದಲ್ಲಿ ಬಂದಂದರೆ ಎಲ್ಲರೂ ಬಂದರು, ಎಲ್ಲ ಧರ್ಮದವರು ಬಂದರು, ಯಾರೂ ನಾವು ಧರ್ಮ ಅಂತ ನೋಡಿಲ್ಲ. ಸೊ ಇವತ್ತು ನಾನು ಈ ಲೆವೆಲ್ಗೆ ಬಂದಿದ್ದೀನಿ, ಬೆಳೆದಿದ್ದೀನಿ, ಒಂದು ಹಿಂದಿ ಮಾತಾಡ್ತೀನಿ, ಇಂಗ್ಲೀಷ್ ಮಾತಾಡ್ತೀನಿ ಅನ್ನೋ ಕಾರಣ ಅಂತಂದರೆ ಈ ಟೀಚರ್ಸ್ಗಳು. ನಮಗೆ ಡಾಕ್ಟ್ರ್ ಹತ್ರ ಹೋದಾಗ ನಾವು ಯಾವತ್ತೂ ಜಾತಿ ಕೇಳಲ್ಲ, ಧರ್ಮ ಕೇಳಲ್ಲ, ಆ ಟೀಚರ್ ಹತ್ರ ಧರ್ಮ ಕೇಳಲ್ಲ, ಒಬ್ಬ ಸೈಂಟಿಸ್ಟ್ ಹತ್ರ ಕೇಳಲ್ಲ, ಒಬ್ಬ ಬಿಸ್ನೆಸ್ ಮ್ಯಾನ್ ಹತ್ರ ಕೇಳಲ್ಲ. ಬಟ್ ನಾವೆಲ್ಲ ಸಿಂಗಲ್ ಸಿಂಗಲ್ ಆಗಿದ್ದಾಗ ಚೆನ್ನಾಗೇ ಇರ್ತೀವಿ. ಬಟ್ ಒಂದು ಕೋಮು ಅಂತ ಬಂದಾಗ ಧರ್ಮ ಇವೆಲ್ಲ ಮತ್ತು ಯಾವುದು ಅಂತದ್ದು ಏನೂ ಇರಲ್ಲ. ಯಾರು ಜಗತ್ತಿನಲ್ಲಿರೋದು ಒಂದೇ ಧರ್ಮ, ಮಾನವ ಧರ್ಮ ಅಷ್ಟೇ. ಯಾರು ಒಳ್ಳೇದು ಮಾಡ್ತಾರೋ ಅವ್ರ ಜೊತೆ ಇರೋ ಜಾತಿ ಅಂತ ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು ಅಷ್ಟೇ. ಇವಷ್ಟೇ ನಾವು ನೋಡ್ಕೊಂಡು ನಡಿಬೇಕು, ಅವಾಗ ಮಾತ್ರ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ. ಯಾಕಂದ್ರೆ ನೀವು ನೋಡಿರ್ಬೋದು, ಶಾಬಾಜ್ ಖಾನ್ ಅಂತ ಹುಡುಗ 29,000 ಒಂದು ಬೈಕ್ ಕೊಡ್ತಾರಂತ ಅಂತಂದರೆ, ನಾನು ಬರೀ ನನ್ನ ಧರ್ಮದವ್ರಿಗೆ ಮಾಡ್ತಾ ಕೊಡ್ತೀನಿ ಅಂತ ಮಾಡಿಲ್ಲ ಅವರು. ಒಂದು ಸಕ್ಸಸ್ ಆಗ್ಬೇಕು ಯಾವುದೇ ಬಿಸ್ನೆಸ್ಸು ಅಂತಂದ್ರೆ ಅದು ಎಲ್ಲರಿಗೂ ಆಗಿರಬೇಕು. ನಾನು ಮಾಡೋವಂಥ ಬಿಸ್ನೆಸ್ಸು ನಾನು ಲಾಭಕ್ಕಾಗಿ ಮಾಡಿದ್ರೆ ನಾನು ಯಾವತ್ತೂ ಸಕ್ಸಸ್ ಆಗಲ್ಲ. ನಾನು ಸೇವೆ, ಇಲ್ಲೊಂದು ಕೊರತೆ ಇದೆ, ಇಲ್ಲೊಂದು ಎಕೋ ಸಿಸ್ಟಮ್ ನಾನು ಕ್ರಿಯೇಟ್ ಮಾಡ್ತೀನಿ ಅಂತ ಆದಾಗ ಮಾತ್ರ ನಾವು ಸಕ್ಸಸ್ ಆಗ್ತೀವಿ. ಯಾವುದೇ ನೀವು ತೊಗೊಂಬನ್ನಿ, ಯಾರೇ ಒಬ್ಬ ಓಯೋ ಆಗಿರ್ಬೋದು, ಓಲಾ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಪ್ರತಿಯೊಂದು ಸ್ಟೋರಿ ಓದಿ ನೀವು. ಈವನ್ ರೆಡ್ ಬಸ್ ಅಂತ ಏನು ಓದ್ತೀರಿ, ಯಾವ ಬಸ್ ನೀವು ಯಾವುದೇ ಒಂದು ಆ್ಯಪ್ ನೋಡಿ. ಯಾಕಂದ್ರೆ ನನಗೆ ಸಮಸ್ಯೆ ಆದಾಗ ಮಾತ್ರ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಹೌದಲ್ಲಪ್ಪ, ನಾನೊಂದು ಏನೋ ಒಂದು ಹಿಂಗೆ ಒಂದು ಕಂಡು ಹಿಡಿದ್ರೆ ಇದರಿಂದ 4 ಜನಕ್ಕೆ ಲಾಭ ಆಗ್ಬೋದಲ್ಲ ಅಂತ. ಸೊ ಆ 4 ಜನಕ್ಕೆ ನೀವು ಸೇವೆ ಅಂತ ಯಾವಾಗ ಮಾಡ್ತೀರಾ ಅವತ್ತು ಮಾತ್ರ ನೀವು ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತೀರಿ. ದುಡ್ಡು ಅಂತ ಹೋದರೆ ನಾವು ಯಾವತ್ತೂ ಸಕ್ಸಸ್ ಆಗಲ್ಲ. ಏನಂತಂದರೆ ಇಲ್ಲೊಂದು ಸಮಸ್ಯೆ ಇದೆ, ಈ ಸಮಸ್ಯೆಗೆ ನಾನೊಂದು ಪರಿಹಾರ ಕಂಡು ಹಿಡ್ಕೋತೀನಿ. ಆ ಪರಿಹಾರ ಏನಂತಂದರೆ ಎಲ್ಲರಿಗೂ ಸಕ್ಸಸ್ ಆಗಬೇಕು. ಇವತ್ತು ನೋಡಿ ಓಲಾ ಎಲ್ಲಿಂದ ಎಲ್ಲಿವರೆಗೂ ಹೋಗಿದ್ದಾರೆ, ಯೂಟ್ಯೂಬು ಎಷ್ಟು ಯೂಸ್ ಮಾಡ್ತಾಯಿದ್ವಿ, ಯಾಕೆ ಯೂಟ್ಯೂಬ್ ಬಂತು ಅಂತ ನೀವು ಒಂದ್ಸಲ ಯೋಚನೆ ಮಾಡಿದ್ರೆ ಒಂದು 4-5 ಜನ ದೊಡ್ಡದಾಗಿ ಪಾರ್ಟಿ ಮಾಡಿಬಿಡ್ತಾರೆ ಹುಡುಗರು. ಪಾರ್ಟಿ ಮಾಡಿದಾಗ ಅನ್ಸುತ್ತೆ ನಾವು ಇಷ್ಟು ಗ್ರ್ಯಾಂಡಾಗಿ ಪಾರ್ಟಿ ಮಾಡಿದ್ವಿ, ಇದನ್ನ ಹಂಚ್ಕೋಬೇಕಲ್ಲ, ಇಡೀ ಜಗತ್ತು ನೋಡಬೇಕಲ್ಲ ಅನ್ಸುತ್ತೆ, ಹೆಂಗೆ ತೋರ್ಸೋದು? ಸೊ ಅವಾಗ ಒಬ್ಬ ಹೇಳ್ತಾನೆ, ಇಲ್ಲ ಈ ವಿಡಿಯೋನ ನಾವು ಹಾಕ್ಬೇಕಂದ್ರೆ ಏನಾರು ಒಂದು ಮಾಡಬೇಕು ಅಂತ. ಅದೇನಾರೋ ಒಂದು ಮಾಡಿದ್ದೇ ಯೂಟ್ಯೂಬ್. ಫೇಸ್ಬುಕ್ಕು ಹಂಗೆ ಆಗಿರುತ್ತೆ. ಮಾರ್ಕ್ ಜುಕರ್ಬರ್ಗ್ ಫೇಸ್ಬುಕ್ ಸ್ಟಾರ್ಟ್ ಮಾಡಿದಾಗೂ ಸಹ ಅವನು ಅನ್ಸುತ್ತೆ, ನಾನು ಹೇಳ್ಕೋಬೇಕು, ನಾನು ಏನೇನೋ ಬರುತ್ತೆ, ನಾನು ಅದು ಹೆಂಗೆ ನಾನು ಎಕ್ಸ್ಪ್ರೆಸ್ ಮಾಡಲಿ ಅಂತ ಅಂದಾಗ ಫಸ್ಟ್ ಹಾಟ್ ಆರ್ not ಅಂತ ಮಾಡ್ತಾನೆ. ಅವಾಗ ಯೋಚನೆ ಮಾಡ್ತಾನೆ, ನಾನು ಇದು ಮಾಡಿದ್ದು ಬರೀ ಡೇಟಿಂಗ್ ಆ್ಯಪು ಒಂದಿಷ್ಟು ಜನಕ್ಕೆ ಸರಿಯಲ್ಲ, ನಾನು ಮಾಡೋ ಆ್ಯಪ್ ಹೆಂಗಿರಬೇಕು ಅಂದ್ರೆ ವರ್ಲ್ಡ್ ವೈಡ್ ಎಲ್ಲರೂ, ನಾವೊಂದು ಸಣ್ಣ ಹುಡುಗನಿಂದ ಹಿಡ್ಕೊಂಡು ಒಬ್ಬ ಮುದುಕಿನೂ ಸಹ ನೋಡಬೇಕು, ಇಡೀ ಒಂದು ವಸುದೈವ ಕುಟುಂಬಕಂ ಅಂತ ಏನು ಕಾನ್ಸೆಪ್ಟ್ ಇದೆ, ಇಡೀ ಒಂದು ವಿಶ್ವನೇ ಈ ಫೇಸ್ಬುಕ್ಕಲ್ಲಿ ನಾನು ಸೇರಿಸ್ಬೇಕು ಅಂತ ಮಾಡ್ದೆ, ಸಕ್ಸಸ್ ಆಯಿತು. ನೀವು ಸಹ ಕೆಲವರು ಇದ್ದೀರಿ, ಅದರಲ್ಲಿ ತುಂಬ ಎಫರ್ಟ್ ಹಾಕಿದ್ದೀರಾ, ಸಕ್ಸಸ್ ಆಗ್ತಾ ಇದ್ದೀರಾ. ಮುಂದೊಂದು ದಿವಸ ನಾವು ನೋಡ್ಬೋದು, ನಿಮ್ಮ ಸ್ಟೋರಿಗಳನ್ನ ನಾವೆಲ್ಲ ಕೇಳ್ಬೋದು, ಬರಿಬೋದು. ಯಾಕಂತಂದರೆ ನಿಮ್ಮಲ್ಲಿ ಆ ಟ್ಯಾಲೆಂಟ್ ಇದೆ. ಯಾವುದೂ ಕೆಲಸ ಸಣ್ಣದಲ್ಲ, ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಿ, ಭಕ್ತಿಯಿಂದ ಮಾಡಿ, ನೀವು ಸಕ್ಸಸ್ ಆಗ್ತೀರಾ. ಆ ಸಕ್ಸಸ್ ಏನಂದ್ರೆ 4 ಜನಕ್ಕೆ ಕೆಲಸ ಕೊಡುತ್ತೆ ಸಾಕು. ಒಬ್ಬ ಮನುಷ್ಯ ಒಂದು 10 ಜನಕ್ಕೆ ಕೆಲಸ ಕೊಟ್ಟರೆ ಸಾಕು, 10 ಫ್ಯಾಮಿಲಿ ಖುಷಿಯಾಗಿದ್ರೆ ಸಾಕು, ಅದಕ್ಕಿಂತ ದೊಡ್ಡ ಸಕ್ಸಸ್ ಬೇರೆ ಬೇಡ. ಇದು ನಾನು ಅಂದ್ಕೊಂಡಿದ್ದೀನಿ ಮುಂದಿನ ಸಲ ನಾವು ಈ ಸಲ 50 ಮಾಡಿದ ಒಂದು 100 ಜನಕ್ಕೆ ಕೊಡೋ ಇಚ್ಛೆನೂ ಇದೆ ನಮಗೆ. ಆದರೆ UT Khader sir ಬಂದು ಆ ಒಂದು 2 ಅವರ್ ಕುತ್ಕೊಳ್ಳೋಕೆ ರೆಡಿ ಇದ್ದರೆ ಅಂತಂದ್ರೆ ನಾವು 50ರಿಂದ 100 ಜನಕ್ಕೂ ಕೊಡೋಕೆ ರೆಡಿ ಇದ್ದೀವಿ. ಸರ್ thank you ನೀವು ಬಂದಿದ್ದಕ್ಕೆ. ಯಾಕಂತಂದರೆ ನಮಗೂ ಖುಷಿ. ಯಾಕಂತಂದರೆ ನಾವು UT Khader sir last time ವಿಧಾನಸೌಧದ ಸುತ್ತ ಕುಡಿಯೋಕ್ಕೆ ನೀರು ಇಲ್ಲ, ಜನ ಬರ್ತಾರೆ, ಇಂಥ ಒಂದು ಪವರ್ ಸೆಂಟ್ರಲ್ಲಿ ನೀರಿಲ್ಲ ಅಂದಾಗ ಇಮಿಡಿಯೇಟ್ ರೆಸ್ಪಾಂಡ್ ಮಾಡಿದ್ರು. ಇದುವರೆಗೆ ಎಷ್ಟೊಂದು ಜನ ಸ್ಪೀಕರ್ ಬಂದಿದ್ದಾರೆ, ಬಟ್ ಯಾವ ಸ್ಪೀಕರು ಮಾಡಿರಲ್ಲ, ಇವ್ರು ಮಾಡಿದ್ರು. ಯಾಕಂತಂದರೆ ಆ ವಿಷನರಿ, ಆ ಮನಸ್ಸಿದೆ, ಒಂದು ತಾಯಿ ಹೃದಯ ಇದೆ. ಸೊ ಆ ತಾಯಿ ಹೃದಯ ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಅವ್ರು ಸಕ್ಸಸ್ಫುಲ್ಲೇ. ಅಂಥದ್ದಿದ್ರೆ ಸಾಕು ನಿಮ್ಗೆ. ಅಂತಃಕರಣ ಅನ್ನೋದಿದ್ದರೆ ನಾನು ಏನೇ ಇದ್ದರೂ ನನ್ನ ಫ್ಯಾಮಿಲಿ ಅವ್ರು ಇವತ್ತಿಗೂ ಅವ್ರು ವಿಧಾನಸೌಧ ಅಂತಂದ್ರೆ ನನ್ನ ಮನೆ ಅಂತಲೇ ಟ್ರೀಟ್ ಮಾಡ್ತಾರೆ. ಆ ವಿಧಾನಸೌಧದಲ್ಲಿ ನೋಡಿ ಪ್ರತಿಯೊಂದು ಭಾಳ ಭಾಳ ನೀಟಾಗಿದೆ. ನಾವು ಮೊನ್ನೆ ಹೋಗಿದ್ವಿ, ಯಾರೋ ಹೇಳ್ತಾ ಇದ್ರು ಸರ್ UT Khader sir ಸಭಾಧ್ಯಕ್ಷರು ಈಸಿಯಾಗಿ ಸಿಕ್ಬಿಡ್ತಾರೆ ಅಂತ. ಇಡೀ ಎಲ್ಲ ಮಿನಿಸ್ಟ್ರಿಗಿಂತ ಜಾಸ್ತಿ ಜನ ಇದ್ದಿದೆ ಅವ್ರ ಚೇಂಬರಲ್ಲಿ. ಅಂದರೆ ಅವ್ರು ಎಷ್ಟು ಫೇಮಸ್ ಅನ್ನೋಕ್ಕೆ ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸರ್ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ಲರಿಗೂ ಏನಂತಂದರೆ ಒಂದು ಫೋಟೋ ಇರುತ್ತೆ, ಗ್ರೂಪ್ ಫೋಟೋ. ಅದಕ್ಕಿಂತ ಮುಂಚೆ UT Khader ಸರ್ಗೆ ಒಂದು ಸಣ್ಣ ಸನ್ಮಾನ ಇರುತ್ತೆ, ಅದಾದಮೇಲೆ ನೀವು ಬಂದು ನಿಂತ್ಕೋಬೋದು. Thank you, ಧನ್ಯವಾದಗಳು. ಜೊತೆಗೆ ನಮ್ಮ ಟೀಮು ಯಾರ್ಯಾರಿದ್ದೀರಾ, ಪ್ರೊಡಕ್ಷನ್ ಆಗಿರ್ಬೋದು, ಆ್ಯಂಕರ್ಸ್ ಆಗಿರ್ಬೋದು, ಆಮೇಲೆ ಕ್ರೀವ್ ಇವೆಂಟ್ಸ್ ನಮ್ಮ ಜೊತೆ ಇರುವಂಥ ದೇವರಾಜ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಸೆಕ್ಯೂರಿಟಿ ಗಾರ್ಡಿಂದ ಇಟ್ಕೊಂಡು ಪ್ಯಾಂಟ್ರಿ ಬಾಯಿಂದ ಇಟ್ಕೊಂಡು ಪ್ರತಿಯೊಬ್ಬರು ಇದರಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅವರ ಸಹಾಯ ಇಲ್ಲದೆ ನಾವು ಇದನ್ನ ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಇರಲ್ಲ. ಯಾಕಂತಂದರೆ ಸಣ್ಣ ಸಣ್ಣ ಟೀಮ್ ಅಂದ್ರೇ ಹಂಗೆ ಅಲ್ವಾ, ಟೀಮ್ ಅಂತಂದರೆ together every one achieving a movement. ಎಲ್ಲರೂ ಸೇರಿ ಸಣ್ಣ ಸಣ್ಣ ಮೂಮೆಂಟ್ನ ನಾವು ವಿನ್ ಆದರೆ ಮಾತ್ರ ಟೀಮ್ ಸಕ್ಸಸ್ ಆಗೋದು. ಅದಕ್ಕೆ ಇವರೆಲ್ಲ ಪ್ರಯತ್ನ ಪಟ್ಟಿದ್ದಾರೆ, ತುಂಬ ಸಕ್ಸಸ್ಫುಲ್ ಆಗಿದ್ದಾರೆ. ಈವನ್ ನೀವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದಂಥ ಹುಡುಗಿನೂ ಸಹ ಶ್ರೀವಳ್ಳಿ ಅನ್ನೋರು ನಮ್ಮ ಇಂಟರ್ನ ಹುಡುಗಿ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಆ್ಯಂಕರ್ ಮಾಡಿದಂಥ ಎಲ್ಲರೂ ಆ್ಯಂಕರಿಂಗ್ ಮಾಡಿದಂಥವ್ರು ಪ್ರತಿಯೊಬ್ಬರು ಅವರ ಜವಾಬ್ದಾರಿ ಸಹ ಕರೆಕ್ಟಾಗಿ ನಿಭಾಯಿಸಿದ್ರು, ಅದಕ್ಕೆ ಸಕ್ಸಸ್ಫುಲ್ ಆಯಿತು. ನೀವುಗಳು ಅಷ್ಟೇ ಸಾವಧಾನದಿಂದ ಸಮಾಧಾನದಿಂದ ಕೂತ್ಕೊಂಡು ಕೇಳಿದ್ರಿ, ಆಲಿಸಿದ್ರಿ, ಏನೇ ನಾವು ಹೇಳ್ದಂಗೆ ಹಂಗೆ ನಡ್ಕೊಂಡಿದ್ರೆ ನಿಮಗೂ ಸಹ ಒಂದು ದೊಡ್ಡ thanks. Thank you, ಎಲ್ಲರಿಗೂ ಧನ್ಯವಾದ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.